ಇವತ್ತು ಅಪ್ಪು ಅವರ ಒಂದು ಹುಟ್ಟುಹಬ್ಬ. ಅಪ್ಪು ಅವರ ಹುಟ್ಟುಹಬ್ಬಕ್ಕೆ ಜನಸಾಗರ ಯಾವ ಲೆವೆಲ್ಗೆ ಇದ್ದಾರೆ ಅಂದ್ರೆ ನಿಜಕ್ಕೂ ಕೂಡ ಅದನ್ನು ಊಹಿಸಲು ಕೂಡ ಸಾಧ್ಯ ಇಲ್ಲ. ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ, ತುಂಬಾ ಅಂದ್ರೆ ತುಂಬಾನೇ ಜನ ಸೇರಿದ್ದಾರೆ. ಸೊ ಅಷ್ಟರ ಒಂದು ಜನರು ಒಂದು ಏನಕ್ಕೆ ಬಂದಿದ್ದಾರೆ ಅಂದ್ರೆ ಅಪ್ಪು ಅವರ ಹುಟ್ಟುಹಬ್ಬವಿದೆ. ಹುಟ್ಟುಹಬ್ಬವನ್ನು ಆಚರಣೆ ಮಾಡೋಕ್ಕೆ, ಅಪ್ಪು ಅವರ ಒಂದು ಹುಟ್ಟುಹಬ್ಬದ ದಿವಸ ಅವರನ್ನ ನೋಡೋಕ್ಕೆ, ದರ್ಶನ ಪಡ್ಕೊಳ್ಳೋಕ್ಕೆ ಬಹಳಷ್ಟು ರೀತಿಯಲ್ಲಿ ಕಣ್ಣೀರು ಹಾಕಿದ್ದಾರೆ Vanditha ಅವರು. ಅಪ್ಪ I miss you, ಅಪ್ಪ ನನಗೆ ಬೇಕು ಅಂತ ತುಂಬಾನೇ ದುಃಖ ಪಟ್ಟಿದ್ದಾರೆ. ನಂತರ ಅಪ್ಪನಿಗೂ ಕೂಡ ಒಂದು ಪೂಜೆಯನ್ನು ಕೂಡ ಸಲ್ಲಿಸ್ತಾರೆ. ಇಡೀ ಕಂಪ್ಲೀಟ್ ಒಂದು ದೊಡ್ಡ ಮನೆಯ ಕುಟುಂಬವೂ ಕೂಡ ಒಟ್ಟಿಗೆ ಸೇರಿರ್ತಾರೆ. ಅಪ್ಪ ಅಂತ ಬಹಳಷ್ಟು ಕಣ್ಣೀರು ಹಾಕಿದ್ದಾರೆ Vanditha. ಧೃತಿ ಅವರು ಬರಲು ಸಾಧ್ಯವಾಗಿಲ್ಲ, ಯಾಕಂದ್ರೆ ಅವರು ಫಾರಿನ್ ಇರ್ತಾರೆ, ಹೀಗಾಗಿ ಅವ್ರು ಬರೋಕ್ಕಾಗಲ್ಲ. Vanditha ಅವರೇ ಮುಂದೆ ನಿಂತು ಅಪ್ಪನ ಒಂದು ಹುಟ್ಟುಹಬ್ಬ ಆಚರಣೆಯ ದಿವಸ ಬಹಳಷ್ಟು ರೀತಿಯಲ್ಲಿ ದುಃಖ ಪಟ್ಟಿದ್ದಾರೆ. ಅಣ್ಣಂದಿರು ಕೂಡ ಇರ್ತಾರೆ, ಯುವ ರಾಜ್ಕುಮಾರ್ ಮತ್ತೆ ವಿನಯ್ ರಾಜ್ಕುಮಾರ್. ಮಾರ್ಚ್ ತಿಂಗಳು ತುಂಬಾನೇ ವಿಶೇಷ. Ashwini madam ಅವರ ಹುಟ್ಟುಹಬ್ಬ ಕೂಡ ಇತ್ತು. ಇದೀಗ ಎರಡು ದಿನದ ಬಳಿಕ ಅಪ್ಪು ಅವರ ಹುಟ್ಟುಹಬ್ಬ, ಜಾಕಿ ಸಿನಿಮಾ ರಿಲೀಸ್ ಆಯಿತು. ಸೊ ಈ ರೀತಿ ಸ್ಪಕ್ ಸಾಕಷ್ಟು ರೀತಿಯಲ್ಲಿ ಸ್ಪೆಷಲ್ ಕೂಡ ಇದೆ. Vanditha ಅವರಿಗೆ ನಂತರದಲ್ಲಿ ಅಣ್ಣಂದಿರು ಕೂಡ ಕಂಟ್ರೋಲ್ ಸಮಾಧಾನವನ್ನು ಕೂಡ ಮಾಡ್ತಾರೆ. ಆದರೆ ಒಂದು ಟೈಮ್ನಲ್ಲಿ Vanditha ತುಂಬ ಅಂದರೆ ತುಂಬಾ ಕಣ್ಣೀರು ಹಾಕ್ತಾರೆ, ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕ್ತಾರೆ. ನಿಜಕ್ಕೂ ಕೂಡ ಒಂದು ಬೇಸರದ ಸಂಗತಿ, ಅಪ್ಪುನ ತುಂಬಾ ಮಿಸ್ ಮಾಡ್ಕೊಳ್ತಿದ್ದಾರೆ ಅಂತ ಇದರಲ್ಲೇ ಕೂಡ ಗೊತ್ತಾಗ್ತಾ ಇದೆ. ನಿಮಗೂ ಕೂಡ ಅಪ್ಪು ಬಾಸ್ ಇಷ್ಟನ? ಅಪ್ಪು ಬಾಸ್ ಅವರ ನಲವತ್ತೊಂಬತ್ತನೇ ಹುಟ್ಟುಹಬ್ಬದ ಸಂಭ್ರಮ ಜನ ಸಾಗರ ಎಷ್ಟರ ಮಟ್ಟಿಗೆ ಅಂದರೆ ಸುಮಾರು ಅಂದರೆ ಸುಮಾರು ಜನ, ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತು ಸಾವಿರ ಜನರು ಬಂದಿರುವಂಥ ಸಾಧ್ಯತೆ ಕೂಡ ಇದೆ. ಇದೇ ಒಂದು ಮೊದಲ ಬಾರಿಗೆ ಈ ರೀತಿಯ ಒಂದು ಸ್ಟಾರ್ಗೆ ಎಷ್ಟೊಂದು ಜನ ಕೂಡ ಸೇರಿರೋದು.